ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಅಪಪ್ರಚಾರದ ಹಿನ್ನೆಲೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗು ನಾನು ಕಂಡ ಲೋಕವೆಲ್ಲ ತಾಯಿಯೊಬ್ಬಳೇ, ನನಗೂ ಒಬ್ಬ ತಂದೆ ಇರುವ.
Where is the pen drive?
ಏ, ನಮ್ಮ ಹತ್ರ ಹೆಣ್ ಡ್ರೈವರ್ಸ್ ಇಲ್ಲ, ಮೂರ್ ಜನ ಬರೀ ಗನ್ ಡ್ರೈವರ್ಸ್. ಏ, ಮುಂದೆ ಬರ್ರ, ಮುಂದೆ ಬರ್ರ.
I want like this.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬಿಎನ್ಎಸ್ ಕಲಂ ನೂರ ತೊಂಬತ್ತರ ಅಡಿಯಲ್ಲಿ ದಂಗೆಗೆ ಪ್ರಚೋದನೆ, ಇನ್ನು ಬಿಎನ್ಎಸ್ ಕಲಂ ಮುನ್ನೂರ ಐವತ್ಮೂರರ ಅಡಿಯಲ್ಲಿ ಸಾರ್ವಜನಿಕ ಅಪಪ್ರಚಾರದ ಅಡಿ ಎಫ್ಐಆರ್ ದಾಖಲಾಗಿತ್ತು. ಎಫ್ಐಆರ್ ದಾಖಲಾದ ಬೆನ್ನಲ್ಲೇ ಎರಡು ಅಕೌಂಟ್ಗಳು ಕೂಡ ಡಿಲೀಟ್ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ಮಲೆನಾಡಿನಲ್ಲಿ ಮುಂದುವರೆದಿದೆ ಮಳೆಯ ಅಬ್ಬರ, ಅಪಾಯ ಮಟ್ಟವನ್ನ ತಲುಪ್ತಾ ಇದೆ ಈಗ. ಹೀಗಾಗಿ ತುಂಬಿ ಹರಿತಾ ಇದೆ ತುಂಗಾ ನದಿ. ಶೃಂಗೇರಿಯಲ್ಲಿ ರಸ್ತೆ ಮಟ್ಟಕ್ಕೆ ನೀರುಗಳು ಹರಿದು, ಇನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ನದಿಯತ್ತ ಯಾರು ಕೂಡ ಹೋಗಬಾರ್ದು ಅಂತ ಜಿಲ್ಲಾಡಳಿತ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ, ಸೂಚನೆಯನ್ನ ಹೊರಡಿಸಿದ್ದಾರೆ. ಯಾಕಂದ್ರೆ ನಿರಂತರವಾಗಿ ಮಳೆ ಆಗ್ತಿದೆ, ತುಂಗಾ ನದಿಯೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಈಗ ಹರಿದು ಹೋಗ್ತಾ ಇರೋದ್ರಿಂದ ಪ್ರವಾಹ.
ಇಲ್ಲಿ ಬೇರೆ ದಾರಿ ಯಾವ್ದಾರು ಇದೆಯಾ? ಮಳೆಗೆ ಮರ ಬಿದ್ದ್ಬಿಟ್ಟಿದೆ.
<laughs> ಮಳೆಗೆ ಜೀವನನೇ ಉಲ್ಟಾ ಸೀದಾ ಮಾಡೋ ತಾಕತ್ತಿದೆ. ಏನ್ ಮರ ಎಲ್ಲ ಕಸ.
ಸಿಎಂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಆಶಾ ಕಾರ್ಯಕರ್ತರು ಹೋರಾಟದ ಹಾದಿಯನ್ನು ತುಳಿದಿದ್ದಾರೆ. ಆಗಸ್ಟ್ ಹನ್ನೆರಡರಿಂದ ಮೂರು ದಿನಗಳ ಕಾಲ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ಹತ್ತು ಸಾವಿರ ರೂಪಾಯಿ ಗೌರವಧನಕ್ಕೆ ಪಟ್ಟು ಹಿಡಿದಿದ್ದಾರೆ. ಎಐಯುಟಿಯುಸಿ ನೇತೃತ್ವದಲ್ಲಿ ಬೆಂಗಳೂರಿನಲ್ಲೂ ಆಶಾ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಹದಿನೈದು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವೆ, ಕರೋನಾ ವೇಳೆಯೂ ಕೆಲಸ ಮಾಡಿದ್ದೇವೆ, ಡಬ್ಲ್ಯೂಎಚ್ಒ ನಮಗೆ ಗ್ಲೋಬಲ್ ಲೀಡರ್ಸ್ ಅಂತ ಬಿರುದು ಕೊಟ್ಟಿದ್ದಾರೆ, ಇದಕ್ಕಿಂತ ಮಾನದಂಡ ಬೇಕಾ ಬಂದಿದ್ದಾರೆ. ಯಾರು ಬೇಕಾದ್ರೂ ಹೋರಾಟ ಮಾಡಬಹುದು ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರೇ ಹೋರಾಟ ಮಾಡಿದ್ದಾರೆ. ನಮ್ಮ ಆಶಾ ಕಾರ್ಯಕರ್ತರು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದ್ರೆ ಸಂಬಳ ಕಟ್ ಮಾಡೋದಾಗಿ ಬೆದರಿಕೆ ಹಾಕಿಸ್ತಾರೆ. ಇಲಾಖೆ ಅಧಿಕಾರಿಗಳ ಮೂಲಕ ಎದುರಿಸೋದು ಸರಿನಾ ಅಂತ ಎಐಯುಟಿಯುಸಿ ಮುಖಂಡೆಯೊಬ್ರು ಪ್ರಶ್ನಿಸಿದ್ರು.
ಎಸ್ಐಟಿ ತನಿಖೆ ತೀವ್ರಗೊಂಡಿದೆ. ಒಂದೆಡೆ ಬುರುಡೆಗಳ ಉತ್ಖನನ ಕಾರ್ಯ ನಡೀತಾ ಇದ್ರೆ ಮತ್ತೊಂದೆಡೆ ಸುಜಾತಾ ಭಟ್ ಮಗಳು ಅನನ್ಯ ಭಟ್ ನಾಪತ್ತೆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಸುಜಾತಾ ಭಟ್ ಮಾಡಿದ ಆರೋಪ ದೂರಿಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಅನನ್ಯ ಭಟ್ ಫೋಟೋ ಎಲ್ಲಿ ಅನ್ನುವಂತಹ ಪ್ರಶ್ನೆ ಎದ್ದಿತ್ತು. ಇದೀಗ ತಾಯಿ ಸುಜಾತಾ ಭಟ್ ಹಾಗೂ ಅವರ ವಕೀಲ ಮಂಜುನಾಥ್ ಫೋಟೋವೊಂದನ್ನ ಬಿಡುಗಡೆ ಮಾಡಿದ್ದಾರೆ. ಈ ಫೋಟೋ ತಮ್ಮ ಮಗಳು ಅನನ್ಯ ಭಟ್ ಅವರದ್ದು ಅಂತ ಸುಜಾತಾ ಭಟ್ ಹೇಳಿದ್ದಾರೆ.